ತುಂಬಾ ಜನ ಅನ್ಕೊಂತಾರೆ, ಓ ಇದು ಹಳ್ಳಿ ಹುಡುಗಿ ಏನು ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ.
ಹಾ ಸತ್ಯ.
ಬಟ್ ಗಂಡಂಗೋಸ್ಕರ ಸಪೋರ್ಟ್ ಮಾಡ್ಬೇಕು, ಅವ್ರು ಬೆಳಿಬೇಕು ಅನ್ನೋದು ನನ್ಗೆ ತುಂಬಾ ಆಸೆ. ಅದರಿಂದ ನಾನು ಆಕ್ಟಿಂಗ್ ಅನ್ನೋದು ನನ್ಗೆ ಇಷ್ಟನೇ ಇಲ್ಲ ಆಕ್ಚುಲಿ, ಅವ್ರಿಗೋಸ್ಕರ ನಾನು ಆಕ್ಟಿಂಗ್ ಮಾಡೋದು.
ನನ್ನ ನನ್ನ ನಿಮ್ಸಕ್ಕೆ ಸ್ಟಾರ್ಟಿಂಗು ಟಿಕ್ ಟಾಕ್ ಮಾಡ್ಬೇಕಾದ್ರೆ ಅವಾಗಿಂದನೂ ಅಂದ್ರೆ ಮಾಡ್ತೀವಿ ಮಾಡಿ ಇಷ್ಟೇ ಇಷ್ಟೇ ಇಲ್ಲಿ ಇಲ್ಲಿ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮಾಡಿ ಮುಗೀತು, ನಾನು ಎಡಿಟ್ ಮಾಡ್ಕೊತೀನಿ, ಮ್ಯೂಸಿಕ್ ಹಾಕತ್ತೀನಿ
ಹಾ ಹಾ
ಬಟ್ ಏನಂತ ಅಂದ್ರೆ ಅವ್ರಿಗೆ ಒಂದ್ ಕನ್ಸು ಚಿಕ್ಕದ್ರಿಂದನೂ ಬರೀ
ಇಷ್ಟು.
ಹ್ಮ್
ಸಾಂಗ್ ಕೇಳೋದು, ಆಕ್ಟಿಂಗ್ ಮಾಡ್ಬೇಕು, ಒಂದು ಫಿಲಿಮ್ ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ನೋದು ಭಾಳ ಕನ್ಸು ಅವ್ರಿಗೆ.
ಹಾ
ನನ್ಗೆ ಅವ್ರ ಪರಿಚಯ ಆದಾಗ ನನ್ಗೆ ಅವರು ಹೇಳ್ಬೇಕಂತ ಅಂದ್ರೆ ಟಿಕ್ ಟಾಕ್ ಎಲ್ಲನೇ ಕ್ಯಾಮ್ರಾ ತಗೊಂಬಂದು ಬಾಡಿಗೆಗೆ ವಿಡಿಯೋಸ್ ಮಾಡೋದು ಅದೆಲ್ಲ ಮಾಡ್ತಾ ಇದ್ರು ಆ್ಯಕ್ಚುಲಿ ಅವರು.
ಹಾ ಹಾ
ನಮ್ದು ಮದ್ವೆ ಆಯ್ತು, ಅವರು ಮದ್ವೆ ಮಾಡ್ಕೊಂಡ್ವಿ. ಆಮೇಲೆ ಅವನಿಗೆ ಇದು ಅಂದ್ರೆ ಮೂವಿಲ್ ಮಾಡ್ಬೇಕು ಅನ್ನೋದು ತುಂಬಾ ಕನ್ಸು.
ಹ್ಮ್
ಆವಾಗ ನಾನೆಂತ ಅನ್ಕೊಂಡೆ, ಬೇಡ ನಿಮ್ಗೆ ಇದೆಲ್ಲ ಕೆಲ್ಸ ಬಿಟ್ಬಿಡಿ, ನೀವು ಮೂವಿ ಇಂಡಸ್ಟ್ರಿಗೆ ಹೋಗಿ ಅಂದ್ಬಿಟ್ಟು.
ನಾನು ಆ್ಯಕ್ಚುಲಿ ಅವಾಗ ಡ್ರೈವಿಂಗ್ ಕೆಲಸ ಮಾಡ್ತಿದ್ದೆ ಅಣ್ಣ.
ಓ ಹಾಗೆ ಡ್ರೈವಿಂಗ್ ಕೆಲಸ ಪ್ಲಸ್ ಟಿಕ್ ಟಾಕ್ ಮಾಡ್ತಿದ್ರಿ.
ಹ್ಞೂ, ಅವಾಗ ಹೆಂಗೆ ಅಂತಂದ್ರೆ ತುಂಬಾ ಜನ ಅವ್ರೆ ಕಾಂಪಿಟೇಷನ್, ಈಗ ನೀವೇ
ಹಾ ಹಾ
ಶನಿವಾರ ಭಾನುವಾರ ಅಷ್ಟೇ ಮಾಡ್ಬೇಕು ಸರ್ ವಿಡಿಯೋ
ನೋಡಿರ್ತೀರಿ.
ಕರೆಕ್ಟು.
ಮಾಡ್ಬೇಕಂತ ಅಂದ್ರೆ.
ಹಾ
ಆ, ಸೋಮವಾರದಿಂದನೂ ಶುಕ್ರವಾರ ಶನಿವಾರ ಮಧ್ಯಾಹ್ನ ತನಕ ಕೆಲಸ ಇರ್ತಿತ್ತು.
ಹ್ಮ್
ಮಾಡಿದ್ರೆ ಶನಿವಾರ ಸಾಯಂಕಾಲ ಇಲ್ಲ ಭಾನುವಾರ ಒಂದ್ ವೀಕ್ ಆಗೋ ವಿಡಿಯೋ ಎಲ್ಲ ಒಂದೇ ದಿನ ಮಾಡೋರು.
ಹಾ ಕರೆಕ್ಟು.
ಅಂದ್ರೆ ಈಗ ನೀವೇ ನೋಡಿರ್ತೀರಿ ಅಣ್ಣ, ಏನಂತಂದ್ರೆ ಕಂಟೆಂಟ್ ಮಾಡಿ ಅದಕ್ಕೆ ಹೆಂಗ್ ಬೇಕು ಏನ್ ಬೇಡ, ಡೈಲಾಗ್ ಇದಿರ್ಬೇಕಾ ಬೇಡವಾ, ಹೇಳಿದ್ರೆ ತಪ್ಪಾಯ್ತಾ, ಹಿಂಗೆಲ್ಲ ಯೋಚನೆ ಮಾಡಿ ಮಾಡ್ತೀವಿ ಕಂಟೆಂಟ್ ಕ್ರಿಯೇಟರ್ಗಳು.
ಹ್ಮ್.